ಈ ಕ್ಷೇತ್ರ ನಾನು ಧ್ರುವನಾರಾಯಣ ಅವರು ಸ್ಪರ್ಧೆ ಮಾಡಿದಾಗ ಕೂಡ ಕ್ಯಾನ್ವಾಸ್ ಬಂದಿದ್ದೆ. ಅದೇ ರೀತಿ ಸುನಿಲ್ ಬೋಸ್ ಅವರು ಕೂಡ ಸ್ಪರ್ಧೆ ಮಾಡಿದಾಗ ಈ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಬಂದು ಆಗ ಕೃಷ್ಣಮೂರ್ತಿಯವರು ಮತ್ತು ಮರಿಸ್ವಾಮಿಯವರು ಇವರೆಲ್ಲರೂ ಕೂಡ ಜೊತೆಯಲ್ಲಿ ಈ ಕ್ಷೇತ್ರದ ಪ್ರವಾಸವನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸುನಿಲ್ ಬೋಸ್ ಅವರಿಗೆ ಮತಯಾಚನೆಯನ್ನು ಮಾಡಿದ್ದ ಸಂದರ್ಭದಲ್ಲಿ ಜ್ಞಾಪಕ ಮಾಡಿಕೊಳ್ತಾ ಅವತ್ತೇ ಹೇಳ್ತಾ ಇದ್ರು ನಾಯಕರು, ಈ ಕ್ಷೇತ್ರ ಖಂಡಿತವಾಗಿ ಗೆಲ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಇವತ್ತು ಈ ಕ್ಷೇತ್ರದಲ್ಲಿ ಏನೇನು ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ ಅನ್ನೋ ವಿಷಯದಲ್ಲಿ ಯುವ ನಾಯಕ ಸುನಿಲ್ ಬೋಸ್ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ಇವತ್ತು ಈ ಕ್ಷೇತ್ರದ ಜನ ಕೊಟ್ಟಿದ್ದಾರೆ. ನಾನು ಕೇಂದ್ರದಲ್ಲಿ ರೈಲ್ವೆ ಮಂತ್ರಿಯಾಗಿದ್ದಾಗ ಬೆಂಗಳೂರಿಂದ ಕೊಳ್ಳೇಗಾಲ ಇಲ್ಲಿ ರೈಲ್ವೆ ಇದನ್ನು ಮಂಜೂರು ಮಾಡಿಸಿದ್ದೀನಿ. ಆ ಕೆಲಸ ಇನ್ನೂ ಪ್ರಾರಂಭ ಆಗಿಲ್ಲ. ಅದಕ್ಕೆ ಧ್ರುವನಾರಾಯಣವರು ಅದು ಹೆಚ್ಚಿನ ಒತ್ತಾಯ ಮಾಡಿ ಆ ಕೆಲಸವನ್ನು ನನ್ನ ಕೈಲಿ ಮಾಡಿಸಿದ್ರು. ಬೆಂಗಳೂರು ಮೈಸೂರು ಡಬಲ್ ಲೈನ್ ಮಾಡೋದರಲ್ಲಿ ಮಹತ್ತರವಾದ ಪಾತ್ರ ಇದೆ. ಮೊಟ್ಟ ಮೊದಲು ಬ್ರಿಡ್ಜ್ಗಳನ್ನು ಕಟ್ಟಿ ರೈಲ್ವೆ ಮಾರ್ಗವನ್ನು ಶೀಘ್ರಗತಿಯಲ್ಲಿ ಡಬಲ್ ಲೈನ್ ಮಾಡೋದಕ್ಕೆ ಕೂಡ ನಾನು ಮಹತ್ತರವಾದ ಪಾತ್ರವನ್ನು ವಹಿಸಿದ್ದೆ. ಈ ಭಾಗದ ಅಭಿವೃದ್ಧಿಯಲ್ಲಿ ರಾಷ್ಟ್ರದ ಹೆದ್ದಾರಿ ಸಚಿವನಾಗಿದ್ದಾಗ ರಸ್ತೆಗಳನ್ನು ಮಾಡೋದರಲ್ಲಿ ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಸಿ ಎಲ್ ಪಿ ನಾಯಕರಾಗಿದ್ದಾಗ ಟಿ ನರಸೀಪುರ ಒಂದು ದೊಡ್ಡ ಬ್ರಿಡ್ಜನ್ನು ಕಟ್ಟೋದು ಕೂಡ ನನ್ನ ಪಾತ್ರ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯಮಂತ್ರಿಗಳು ಇವತ್ತು ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎರಡು ದಿನದ ಡಿ ಸಿ ಮತ್ತು ಸಿ ಇ ಒಗಳ ಸಭೆಯಲ್ಲಿ ಬಹಳ ಉತ್ತಮವಾದಂಥ ಮಾರ್ಗದರ್ಶನವನ್ನು ಮತ್ತು ಸಮಯದ ಒಳಗಡೆ ಕೆಲಸಗಳನ್ನು ಮಾಡಬೇಕು ಅಂತ ಹೇಳಿದರೆ, ಬಹಳ ವಿಶೇಷವಾಗಿದ್ದಂದರೆ ಒಬ್ಬ ರೈತ ಬಡವ ತಾನು ಜಮೀನನ್ನು ಉತ್ಕೊಂಡಿರ್ತಾನೆ, ದಾಖಲೆಗಳೇನೂ ಇರೋದಿಲ್ಲ. ಅವರದೇ ಕ್ಷೇತ್ರದ ಉದಾಹರಣೆಯನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಒಬ್ಬ ರೈತ ಜಮೀನನ್ನು ಉತ್ಕೊಂಡಿರ್ತಾನೆ, ಒಬ್ಬ ಬಡವ ರೈತ ಜಮೀನನ್ನು ಉತ್ಕೊಂಡಿರ್ತಾನೆ. ಕೆಲವು ಸಾಗುವಳಿ ಮಂಜೂರಾಗಿರ್ತದೆ, ಕೆಲವು ಮಂಜೂರಾಗಿರಲ್ಲ. ಆದರೆ ಅವನಿಗೆ ಜಮೀನು ಇರೋದಿಲ್ಲ, ಸರ್ಕಾರಿ ಜಮೀನನ್ನು ಉತ್ಕೊಂಡಿರ್ತಾನೆ. ಆ ಜಮೀನಿಗೆ ದಾಖಲೆಗಳನ್ನು ಮಾಡಿ ಅವನಿಗೆ ಹಕ್ಕುಪತ್ರವನ್ನು, ಸಾಗುವಳಿ ಚೀಟಿಯನ್ನು ಕೊಡಬೇಕು ಅಂಥೇಳಿ ಒಂದು ಇತಿಹಾಸದಲ್ಲಿ ಒಂದು ಹೊಸ ನಿರ್ಣಯವನ್ನು ಮಾಡೋದಕ್ಕೆ ಕಾರಣಭೂತರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ವಿಶೇಷವಾದ ಧನ್ಯವಾದಗಳನ್ನು ನಾವು ತಿಳಿಸಬೇಕಾಗ್ತದೆ.
ಒಬ್ಬ ರೈತನ ಕಷ್ಟ, ಒಬ್ಬ ಬಡವನ ಕಷ್ಟವನ್ನು ಅರಿತು ದಾಖಲೆಗಳು ಗುಡಿಸಲು ಮನೆ ಇರ್ತದೆ, ದಾಖಲೆ ಇರೋದಿಲ್ಲ. ಇಪ್ಪತ್ತು ಮೂವತ್ತು ನಲವತ್ತು ವರ್ಷದ ಜಮೀನನ್ನು ಅಧಿಕಾರಿಗಳು ಅವನಿಗೆ ಸಾಗುವಳಿ ಚೀಟಿನೂ ಕೊಡಲ್ಲ, ದುರಸ್ತಿ ಮಾಡಲ್ಲ, ಹದ್ದುಬಸ್ತು ಮಾಡೋದಿಲ್ಲ. ಇಂಥದಕ್ಕೆ ಒಂದು ಹೊಸ ನಿರ್ಣಯವನ್ನು ಇವತ್ತು ಮಾಡಿ ಈ ರಾಜ್ಯದಲ್ಲಿ ಸುಮಾರು ಮೂವತ್ತು ಪರ್ಸೆಂಟ್ ಜಮೀನ್ದಾರ್ ಇಲ್ಲಿವರೆಗೂ ಕೂಡ ಜಮೀನುಗಳು ದುರಸ್ತಿಯಾಗಿಲ್ಲ, ಸಾಗುವಳಿ ಚೀಟಿ ಇಲ್ಲ, ಆಕಾರ ಬಂದು ಇಲ್ಲ, ಪೋಡಿ ಆಗಲಿಲ್ಲ. ಇವೆಲ್ಲ ಕೂಡ ಟೈಮ್ ಬೌಂಡಿಂಗ್ನಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಜಿಲ್ಲಾಡಳಿತಕ್ಕೂ ಕೂಡ ಜಿಲ್ಲಾಧಿಕಾರಿಗಳು, ಸಿ ಒ ಕೂಡ ಒಂದು ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಒಂದು ಹೊಸ ವಾತಾವರಣ ನಿರ್ಮಾಣ ಆಗಿದೆ. ಸುಮಾರು ಆರು ತಿಂಗಳ ವರ್ಷದಲ್ಲಿ ವಿಶೇಷವಾಗಿ ರೆವಿನ್ಯೂ ಮಿನಿಸ್ಟ್ರು ಕೂಡ ಕೃಷ್ಣ ಬೈರೇಗೌಡರು ಕೂಡ ಇದಕ್ಕೆ ಮಾಹಿತಿಯನ್ನು ತಯಾರು ಮಾಡಿಟ್ಟಿದ್ದಾರೆ. ಈ ವರ್ಷದ ಒಳಗಡೆ ಸಾಮಾನ್ಯವಾಗಿ ಎಷ್ಟು ನಿಂತಿದೆ ಈ ರೈತರ ಭೂಮಿಯನ್ನು ಪೋಡಿ ಮಾಡೋದು, ದುರಸ್ತಿ ಮಾಡೋದು, ಆಕಾರ ಬಂದು ಕೊಡೋದು, ಇವನ್ನ ಮಾಡಬೇಕು ಅನ್ನೋದು ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಇವತ್ತು ನನ್ನ ಮನಸ್ಸಿಗೆ ಬಂದಿದೆ. ಯಾಕಂದರೆ ನಾವೇ ಮೂವತ್ತು ವರ್ಷದ ಹಿಂದೆ ನಾನು ದರಖಾಸ್ತು ಕಮಿಟಿ ಮೆಂಬರ್ ಆಗಿ ಆಗ ಕೊಟ್ಟಂಥ ಜಮೀನಿಗೆ ಬಡವರಿಗೆ ಇಲ್ಲಿವರೆಗೂ ಕೂಡ ದುರಸ್ತಿ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅದಕ್ಕೊಂದು ಟೈಮ್ ಬಂದಿದೆ, ಟೈಮ್ ಒಳಗಡೆ ಮಾಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಕೊಟ್ಟು ಇವತ್ತು ಇತಿಹಾಸ ಪುಟಗಳಿಗೆ ಹೋಗಿದ್ದಾರೆ. ಸ್ವತಂತ್ರ ಭಾರತದಲ್ಲಿ ಇನ್ನೂ ಮೂವತ್ತ್ ಮೂರು ಪರ್ಸೆಂಟ್ ಜಮೀನನ್ನು ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅವರಿಗೆ ಕೊಡಕ್ಕಾಗದೇ ಇದ್ದಂಥ ಪರಿಸ್ಥಿತಿಯಲ್ಲಿ ಒಂದು ವರ್ಷದೊಳಗಡೆ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಭೂಮಿ ಉಳುತ್ತಾ ಇರುವಂಥವ್ರಿಗೆ ಆ ಜಮೀನಿಗೆ ದಾಖಲೆಗಳನ್ನು ಮಾಡಿಕೊಡುವಂಥ ಮಹತ್ತರವಾದ ನಿರ್ಣಯವನ್ನು ಮಾಡಿದ್ದಾರೆ. ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಮಾಡೋದಕ್ಕೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾನೆ ಈ ಸಂದರ್ಭದಲ್ಲಿ. ಇಲ್ಲಿ ಕೂಡ ನಾನು ಬಂದು ನಮ್ಮ ಅಧಿಕಾರಿಗಳನ್ನ ಕೇಳಿದೆ. ಇಲ್ಲಿ ಸುಮಾರು ನೂರಕ್ಕೆ ತೊಂಬತ್ತೇಳು ಪರ್ಸೆಂಟು ಕಾರ್ಡ್ದಾರರಿಗೆ ಹಣ ಬಿಡುಗಡೆ ಮಾಡಿದ್ದಾರೆ, ಅಕ್ಕಿ ಸರಬರಾಜು ಮಾಡಿದ್ದಾರೆ. ಹನ್ನೊಂದು ತಿಂಗಳಲ್ಲಿ ಇಲ್ಲಿ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡುಗಳಿದೆ. ಆ ಕಾರ್ಡು ಮತ್ತು ಎಂಟು ಲಕ್ಷ ಮೇಲ್ಪಟ್ಟು ಗ್ರಾಹಕರಿದ್ದಾರೆ. ಒಟ್ಟು ನೂರ ಮೂವತ್ತೆಂಟು ಕೋಟಿ ರೂಪಾಯಿಗಳನ್ನು ಹನ್ನೊಂದು ತಿಂಗಳಲ್ಲಿ ವಿಲೆ ಮಾಡಿದ್ದಾರೆ. ಈ ತಿಂಗಳದು ಕೂಡ ಪ್ರತಿ ತಿಂಗಳು ಹತ್ತನೇ ತಾರೀಕು ಒಳಗಡೆ ಹಿಂದಿನ ತಿಂಗಳದನ್ನು ವಿಲೆ ಮಾಡುವಂಥ ತೀರ್ಮಾನ ತೆಗೆದುಕೊಂಡ್ವಿ. ಅದರಂತೆ ಮೇ ತಿಂಗಳದ್ದು ಪೂರ್ತಿಯಾಗಿದೆ, ಜೂನ್ದು ಈಗ ಪ್ರಾರಂಭ ಆಗ್ತಾ ಇದೆ. ಅದೇ ರೀತಿ ಮೈಸೂರಲ್ಲಿ ಕೂಡ ಸುಮಾರು ಏಳು ಲಕ್ಷ ಕಾರ್ಡ್ಗಳಿದೆ. ಅಲ್ಲಿ ಫಲಾನುಭವಿಗಳು ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಜಾಸ್ತಿ ಇದ್ದಾರೆ. ಅಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ ಮಾತ್ರ ಆಗಿದೆ. ಎಲ್ಲ ಕಾರ್ಡ್ಗಳವರು ಕೂಡ ಡಿ ಬಿ ಟಿಯನ್ನು ಇವತ್ತು ಅಲ್ಲಿ ಕೂಡ ಪಡಿತರ ಚೀಟಿಗಳಿಗೆ ಪೂರ್ತಿ ಪ್ರಮಾಣದಲ್ಲಿ ನೂರಕ್ಕೆ ಎಂಬತ್ತರಂತೆ ಕೊಟ್ಟಿದ್ದಾರೆ. ಹೊಸ ಕಾರ್ಡ್ಗಳು ಹಿಂದೆ ಪೆಂಡಿಂಗ್ ಇದ್ದು ಹಿಂದಿನ ಸರ್ಕಾರ ಇದ್ದಾಗ ಎರಡು ಲಕ್ಷ ತೊಂಬತ್ತೈದು ಸಾವಿರ, ಅದಕ್ಕೆ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಆದೇಶವನ್ನು ಕೊಟ್ಟಿದ್ದಾರೆ. ಈ ಹೊಸ ಕಾರ್ಡ್ಗಳನ್ನು ಮೂರು ತಿಂಗಳಲ್ಲಿ ವಿಲೆ ಮಾಡಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಎರಡು ಲಕ್ಷ ತೊಂಬತ್ತೈದು ಸಾವಿರದಲ್ಲಿ ಅರವತ್ತು ಸಾವಿರ ಕಾರ್ಡನ್ನು ನಾವು ಬಗೆಹರಿಸಿ ಬಿ ಪಿ ಎಲ್ಗೆ ತಂದಿದ್ದೇವೆ. ಕೆಲವು ಬಿ ಪಿ ಎಲ್ ಅರ್ಹರಿಲ್ಲದೆ ಇರೋರನ್ನ ಎ ಪಿ ಎಲ್ಲಲ್ಲಿ ಇಟ್ಟಿದ್ದೇವೆ. ಇನ್ನು ಸುಮಾರು ಎರಡು ಲಕ್ಷ ಕಾರ್ಡ್ಗಳನ್ನು ಮೂರು ತಿಂಗಳಲ್ಲಿ ವಿಲೆ ಮಾಡಿ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತರುವಂಥದ್ದನ್ನು ಮಾಡ್ತೀವಿ. ಮೈಸೂರು ಜಿಲ್ಲೆಯಲ್ಲಿ ಮೂರುನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಗಳನ್ನು ಈ ಹನ್ನೊಂದು ತಿಂಗಳಲ್ಲಿ ವಿಲೆ ಬಟವಾಡ ಮಾಡಿದ್ದೀವಿ ಡಿ ಬಿ ಟಿ ಮುಖಾಂತರ. ಅಕ್ಕಿ ಕೊಡೋದ್ರ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡಲಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು ನಿರ್ಣಯವನ್ನು ಮಾಡಿ ಜುಲೈ ಹತ್ತನೇ ತಾರೀಕು ಒಂದು ನಿರ್ಣಯವನ್ನು ಮಾಡಿದರು. ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ನಾವು ಅವ್ರ ಅಕ್ಕಿ ಕೊಡ್ತಿದ್ರು ಪರವಾಗಿಲ್ಲ, ನಾವು ಮಾತು ಕೊಟ್ಟಿದ್ದೀವಿ, ಮಾತಿನಂತೆ ನಾವು ಹಣವನ್ನಾದರೂ ಕೊಡೋಣ ಅಂತೇಳಿ ಒಬ್ಬರ ಅಕೌಂಟ್ಗೆ ನೂರ ಎಪ್ಪತ್ತು ರೂಪಾಯಿನಂತೆ ಸುಮಾರು ನಾಲ್ಕು ಕೋಟಿ ಐವತ್ತು ಲಕ್ಷ ಜನಕ್ಕೆ ಸುಮಾರು ಏಳ್ನೂರೈವತ್ತರಿಂದ ಎಂಟುನೂರು ಕೋಟಿ ರೂಪಾಯಿ ಪ್ರತಿ ತಿಂಗಳು ಕೂಡ ನಾವು ಇವತ್ತು ಕೊಡ್ತಾ ಇದ್ದೇವೆ. ಆದ್ದರಿಂದ ಇಲ್ಲಿವರೆಗೂ ಸುಮಾರು ಎಂಟು ನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ನಾವು ಇವತ್ತು ಕೊಟ್ಟಿದ್ದೇವೆ. ಇದಕ್ಕಾಗಿ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಹಣದ ಕೊರತೆ ಇಲ್ಲ. ಆದರೆ ಕೆಲವು ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕಾರ್ಡ್ಗಳು ಲೋಪದೋಷ ಇದೆ. ಕಾರ್ಡ್ ಅವರು ಆಧಾರ್ ಕಾರ್ಡ್ ಇರೋದಿಲ್ಲ, ಬ್ಯಾಂಕಲ್ಲಿ ಅಕೌಂಟ್ ಮಾಡಿರಲ್ಲ. ಅವರು ಯಾವುದೇ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಬ್ಯಾಂಕಲ್ಲಿ ಅಕೌಂಟ್ ಮಾಡಿದರೆ ಅವೆಲ್ಲರಿಗೂ ಕೂಡ ಹಣವನ್ನು ಕೊಡೋದಕ್ಕೆ ಹಣ ನಮ್ಮಲ್ಲಿ ರಿಸರ್ವ್ ಇದೆ ಅನ್ನೋ ವಿಷಯವನ್ನು ತಿಳಿಸ್ತಾ ಬಹಳ ಸುಸೂತ್ರವಾಗಿ, ಯಾಕಂದರೆ ಕೇಂದ್ರ ಸರ್ಕಾರ ನಮಗೆ ಅಕ್ಕಿ ಕೊಡದ ಸಂದರ್ಭದಲ್ಲಿ ನಾವು ಮಾತು ಕೊಟ್ಟಿದ್ದೀವಿ, ನಾವು ವಚನ ಭ್ರಷ್ಟರಾಗಬಾರದು, ನುಡಿದಂತೆ ನಡೀಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆದೇಶ ಕೊಟ್ಟರು. ಆದೇಶದಂತೆ ಇಡೀ ರಾಜ್ಯದಲ್ಲಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಡಿ ಬಿ ಟಿ ಬ್ಯಾಂಕ್ಗೆ ಡೈರೆಕ್ಟ್ ಹಣವನ್ನು ಕೊಡೋದ್ರ ಮುಖಾಂತರ ಸುಮಾರು ಎಂಟು ನೂರ ಕೋಟಿ ರೂಪಾಯಿಗಳು ಇಲ್ಲಿವರೆಗೂ ನಾವು ವಿಲೆ ಮಾಡಿದ್ದೇವೆ. ಕೆಲವು ಕಾರ್ಡ್ಗಳು ಉಳಿದಿದೆ, ಅದನ್ನು ಕೂಡ ಸರ್ವೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತಾ ಇಂಥ ಒಂದು ಮಹತ್ತರವಾದ ಕಾರ್ಯಕ್ರಮಕ್ಕೆ ಮಹದೇವಪ್ಪನವರು ವಿಶೇಷವಾಗಿ ನನಗೆ ಆಹ್ವಾನ ಕೊಟ್ಟಿದ್ದಾರೆ. ನನಗೆ ಈ ಕ್ಷೇತ್ರದ ಸಂಪರ್ಕ ಇವತ್ತಲ್ಲ, ಸುಮಾರು ಇಪ್ಪತ್ತು ವರ್ಷ. ನಾನು ವಯಸ್ಸೇ ಇಪ್ಪತ್ತಿದ್ದಾಗ ಮಹದೇವಪ್ಪನವರೇ, ರೇ ಮಹದೇವಪ್ಪನವರೇ ಕೇಳ್ಕೊಪ್ಪ ಸರಿಯಾಗಿ, ರೇಷ್ಮೆ ಮೊಟ್ಟೆ ತರೋಕೆ ಬರ್ತಾ ಇದ್ದೆ. ರೇಷ್ಮೆ ಮೊಟ್ಟೆ ತರುವಾಗ ಕೊಳ್ಳೆಗಾಲದಲ್ಲಿ ತರ್ತಾ ಇದ್ದೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅತಿ ಹೆಚ್ಚು ಗೂಡನ್ನು ಬೆಳೆದು ನನಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟೆ. ಈ ಕೊಳ್ಳೆಗಾಲದ ಮೊಟ್ಟೆಯನ್ನು ತೆಗೆದುಕೊಂಡೋಗಿ ಬೆಳೆದಿದ್ದು ಅದನ್ನು ಕೂಡ ನಾನು ಜ್ಞಾಪಕ ಮಾಡಿಕೊಳ್ತೇನೆ ಈ ಸಂದರ್ಭದಲ್ಲಿ. ಸನ್ಮಾನ್ಯ ದಿವಂಗತ ರಾಚಯ್ಯನವರು, ವೀರೇಂದ್ರ ಪಾಟೀಲರು, ಜೆ ಬಿ ಮಲ್ಲಾರಾಧ್ಯ ಅವರು, ಕೃಷಿ ಸಮಾಜದ ಮುಖಾಂತರ ನಾನು ಕೃಷಿ ಸಮಾಜ ರಾಜ್ಯ ಮಟ್ಟದ ಎತ್ತು ಕಟ್ಟಿ ಉಳುಮೆ ಮಾಡೋದರಲ್ಲಿ ಮೊದಲನೇ ಪ್ರೈಸನ್ನು ಪಡೆದಿದೆ. ಅದನ್ನು ಸನ್ಮಾನ್ಯ ದಿವಂಗತ ರಾಚಯ್ಯನವರು ಅವತ್ತು ಸಚಿವರಾಗಿದ್ದು ಕರ್ನಾಟಕ ರಾಜ್ಯದಲ್ಲಿ, ಅವರು ನನಗೆ ಆಶೀರ್ವಾದ ಮಾಡಿದ್ದನ್ನು ಕೂಡ ಈ ಸಾರಿ ಜ್ಞಾಪಕ ಮಾಡ್ತೀನಿ. ಇದನ್ನು ಕೃಷ್ಣಮೂರ್ತಿಯವರ ಗಮನಕ್ಕೂ ತಂದಿದ್ದೀನಿ. ಇಂಥ ಒಂದು ಸಂಬಂಧ ನನಗೆ ಈ ಒಂದು ಚಾಮರಾಜನಗರದ ಜಿಲ್ಲೆ ಇದೆ. ಇದರಿಂದ ನಾನು ಸಂಪೂರ್ಣವಾಗಿ ಇಲ್ಲಿನ ನನ್ನ ಇಲಾಖೆಯಲ್ಲಿ ಬರುವ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ಇನ್ನೇನಾದರೂ ಸಣ್ಣ ಪುಣ್ಣ ಕುಂದುಕೊರತೆಗಳಿದ್ದರೂ ಕೂಡ ಅದನ್ನು ಬಗೆಹರಿಸ್ತೇನೆ ಅಂಥೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಒಳ್ಳೆಯ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದ ಕೆಲಸ ಮಾಡೋಕ್ಕೆ ನಮಗೆ ಅವಕಾಶ ಮಾಡಿಕೊಡ್ತಾರೆ. ಅವರಿಗೂ ಮತ್ತು ಮಹದೇವಪ್ಪನವ್ರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕನ್ನಡ.